ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ. ಬೆಳೆದ ನಗರಗಳಲ್ಲಿ, ಅದರಲ್ಲೂ ನಮ್ಮ ಬೆಂಗಳೂರಿನಲ್ಲಿ ವಂಚನೆಗಳ ವಿನ್ಯಾಸ ಬದಲಾಗುತ್ತಲೇ ಇರುತ್ತವೆ. ಇಂಥದ್ದೇ ಒಂದು ಬೃಹತ್ ವಂಚನೆ ತಡವಾಗಿ ವರದಿಯಾಗಿದೆ. ಬೆಂಗಳೂರಿನ ಲಾಲ್ಬಾಗ್ನ SBI bank ಶಾಖೆಗೆ ನಕಲಿ ದಾಖಲೆ ಸಲ್ಲಿಸಿ ಸುಮಾರು 10 ಕೋಟಿಗಳನ್ನು ವಂಚಿಸಿದ ಒಂದು ಪ್ರಕರಣ ಬಯಲಾಗಿದೆ. ಇಷ್ಟು ದೊಡ್ಡ ಮೊತ್ತದ ಸಾಲ ಪಡೆದ ವಂಚಕರಿಂದ ಬ್ಯಾಂಕ್ ಸಾಲ ಮರುಪಾವತಿಯಾಗದಿದ್ದಾಗ ಆಗ ಎಚ್ಚೆತ್ತುಕೊಂಡ ಬ್ಯಾಂಕ್ಗೆ ಈ ಫ್ರಾಡ್ ಸಂಗತಿ ತಿಳಿದಿದೆ. ಈ ವಂಚಕರು ದುತ್ತೆಂದು ಆಕಾಶದಿಂದ ಇಳಿದು ಬಂದವರಲ್ಲ. ಬೆಂಗಳೂರಿನ ಇನ್ಫೆಂಟ್ರಿ ರಸ್ತೆಯಲ್ಲಿ ಐಷಾರಾಮಿ IT estates ಮಾಲೀಕನೆನಿಸಿಕೊಂಡ ಬಿಲ್ಡರ್ ರವಿ ಮತ್ತು ಅವನ ಜೊತೆಗಾರರಾದ ಚಂದನ್, ಧನಲಕ್ಷ್ಮಿ, ಸೋಲೋಮನ್, ಅಬ್ರಹಾಂ ಮತ್ತು ರಮ್ಯಾ ಸೇರಿದಂತೆ ಒಟ್ಟು 16 ಜನ ಈ ವಂಚನೆಯ ಜಾಲವನ್ನು ಹೆಣೆದವರಲ್ಲಿ ಪ್ರಮುಖರಾಗಿದ್ದಾರೆ. ಇನ್ನು ಸೀಗೆಹಳ್ಳಿ ಶ್ರೀನಿವಾಸಯ್ಯ, ಲೋಕೇಶ್, ಗೀತಾ ಎಂಬುವರು ತಮ್ಮ ಜಮೀನಿನಲ್ಲಿ ಗಾರ್ಡನ್ ರೆಸಿಡೆನ್ಸಿ ಹೆಸರಿನ ಅಪಾರ್ಟ್ಮೆಂಟ್ ನಿರ್ಮಾಣ ಮಾಡಲು ಇದೇ ಬಿಲ್ಡರ್ ರವಿ ಜೊತೆ ಒಪ್ಪಂದ ಮಾಡಿಕೊಂಡಿದ್ದರು. ಈ ಕಾರಣಕ್ಕೆ SBI ಬ್ಯಾಂಕ್ನಿಂದ ಸಾಲ ಮಂಜೂರು ಮಾಡಿಸಿಕೊಂಡಿದ್ದರು. ನಂತರ ಸಾಲ ಮರುಪಾವತಿಯಾಗದೆ ಒಂದು ವರ್ಷ ಕಳೆದಾಗ ಸಾಲಗಾರರ ವಿವರಗಳನ್ನು ಪರಿಶೀಲನೆ ನಡೆಸಿದಾಗ ಎಲ್ಲವೂ ನಕಲಿ ದಾಖಲೆಗಳೆಂದು ತಿಳಿದುಬಂದಿದೆ. IT return ಕೂಡ ಡೂಪ್ಲಿಕೇಟ್ ಮಾಡಿರುವುದು ಸೇರಿದಂತೆ ಯೋಜನೆ ಪೂರ್ಣಗೊಳ್ಳದ ಕಾರಣಕ್ಕೆ ಜಮೀನು ಜಪ್ತಿಗೂ ಅವಕಾಶವಿಲ್ಲದಂತಾಗಿದೆ. ವಂಚಕರು ಬಿಂದಾಸ್ ಆಗಿ ವಂಚಿಸಿ ಈಗ ಬ್ಯಾಂಕ್ನಿಂದ ಏನೂ ಮಾಡಲಾಗದೆ ಕಡೆಗೆ ಚೆನ್ನೈನ CBI ಆರ್ಥಿಕ ಅಪರಾಧಗಳ ದಳದಲ್ಲಿ ಪ್ರಕರಣ ದಾಖಲಾಗಿದ್ದು, ಕೇಸು ಮಾತ್ರ ನಡೆಯುತ್ತಿದೆ. ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನೆಲ್. ನಮಸ್ಕಾರ.